ಮಾ, ನಾ ಹೋದ್ರು ನಾ ನೀವು ಮಗಮ್ಮ, ನಾ ಎನ್ನ ತಪ್ಪು ಶೇಖರದಿಲ್ಲ.
ನಾಳೆ ರಾಜ್ಯಾದ್ಯಂತ ಬಿಡುಗಡೆಯಾಗುತ್ತಿರುವ ದ ರೂಲರ್ ಚಲನಚಿತ್ರವು ಶತದಿನ ಹಾರೈಸಲಿ ಎಂದು ಶುಭ ಹಾರೈಸಿದ ಸರ್ಜಾಪುರ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಎಸ್ ಎಂ ಶ್ರೀನಿವಾಸ್ ರವರು. ಇನ್ನು ಈ ವೇಳೆ ಸರ್ಜಾಪುರ ಶ್ರೀನಿವಾಸ್ ರವರು ಮಾತನಾಡಿ, ಸಮಾಜದಲ್ಲಿ ನಡೆಯುವಂತಹ ಶೋಷಣೆ, ದಬ್ಬಾಳಿಕೆ ಹಾಗೂ ಮುಂತಾದ ನೈಜ ಘಟನೆಗಳ ಆಧಾರಿತದ ರೂಲರ್ ಚಲನಚಿತ್ರವಾಗಿದ್ದು, ಈ ಚಲನಚಿತ್ರದಲ್ಲಿ ನಮ್ಮ ಸ್ಥಳೀಯ ಯುವಕರು ಅಭಿನಯಿಸಿದ್ದು, ಸ್ಥಳೀಯ ಪ್ರತಿಭೆಗಳನ್ನು ಗುರುತಿಸಿ ಉಳಿಸುವಂತಹ ಕೆಲಸವನ್ನು ಪ್ರತಿಯೊಬ್ಬರೂ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾಳೆ ಸರ್ಜಾಪುರದ ರವಿ ಚಿತ್ರಮಂದಿರದಲ್ಲಿ ದ ರೂಲರ್ ಚಲನಚಿತ್ರ ಪ್ರದರ್ಶನವಾಗುತ್ತಿದ್ದು, ಪ್ರತಿಯೊಬ್ಬರೂ ಬಂದು ಚಿತ್ರವನ್ನು ನೋಡಿ ದ ರೂಲರ್ ಚಿತ್ರತಂಡಕ್ಕೆ ಶುಭ ಹಾರೈಸಬೇಕು ಎಂದು ಮನವಿ ಮಾಡಿದರು. ಇನ್ನು ಸರ್ಜಾಪುರದ ರವಿ ಚಿತ್ರಮಂದಿರದಲ್ಲಿ ನಾಳೆ ಪ್ರದರ್ಶನವಾಗುತ್ತಿರುವ the rulers ಚಲನಚಿತ್ರಕ್ಕೆ ಸರ್ಜಾಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಎಸ್ ಎಂ ಶ್ರೀನಿವಾಸ್ ರವರು ಸುಮಾರು ನೂರಕ್ಕೂ ಹೆಚ್ಚು ಟಿಕೆಟ್ಗಳನ್ನು ಸಾರ್ವಜನಿಕರಿಗೆ ಉಚಿತವಾಗಿ ವಿತರಿಸಲಾಗುತ್ತಿದೆ. ಇನ್ನು ಇದೇ ವೇಳೆ ಸರ್ಜಾಪುರ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ವೆಂಕಟಪ್ಪ, ಜೈ ಕರ್ನಾಟಕ ಸಂಘಟನೆಯ ಯುವ ಘಟಕದ ತಾಲೂಕು ಅಧ್ಯಕ್ಷರಾದ ಡಾಕ್ಟರ್ ಬಿಎಸ್ ನವೀನ್, ಮುಖಂಡರಾದ ಅಶೋಕ್, ಶಾಂಬಯ್ಯ, ಲಕ್ಷ್ಮೀನಾರಾಯಣ್, ಹರೀಶ್, ಗೋಪಾಲ್ ಕೃಷ್ಣ, ಗೋವಿಂದ್, ಶ್ರೀನಿವಾಸ್ ದ ರೂಲರ್ ಚಿತ್ರತಂಡಕ್ಕೆ ಶುಭ ಹಾರೈಸಿದರು.
ಎಲ್ಲ ಕರ್ನಾಟಕ ಜನತೆಗೆ ನಮಸ್ಕಾರ. The rulers film movie ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ತೆರೆ ಮೇಲೆ ಬರ್ತಾಯಿದೆ. ದಯವಿಟ್ಟು ಈ ಮೂವಿಯನ್ನು ನಾಡಿನ ಜನತೆ ಎಲ್ಲರೂ ನೋಡಿ ಹಾರೈಸಬೇಕಂತ ಮನವಿ ಮಾಡ್ಕೊತೀನಿ. ಮುಖ್ಯವಾಗಿ ಏನಂದರೆ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳು ಈ ಚಿತ್ರದಲ್ಲಿ ಕಾಣ್ತಾ ಇದೆ. ದಯವಿಟ್ಟು ಎಲ್ಲ ಈ ಚಿತ್ರವನ್ನು ತಪ್ಪದೆ ವೀಕ್ಷಣೆ ವೀಕ್ಷಣೆ ಮಾಡಿ. ಹಾಗೆ ಪ್ರತಿಯೊಂದು ಮಹಿಳೆಯೂ ನೋಡುವಂಥ ಮೂವಿ ಇದು. ಹಾಗೆ ನಮ್ಮ ರೇಣುಕಾ ಯಲ್ಲಮ್ಮ ಜಾತ್ರೆ ಜಾತ್ರೆ ಮಹೋತ್ಸವವನ್ನು ಈ ಮೂವಿದಲ್ಲಿ ತೋರಿಸಿದ್ದಾರೆ. ಈ ಮೂವಿನ ನೋಡಬೇಕಂತ ನಾನು ಮನವಿ ಮಾಡ್ಕೊತೀನಿ. ಮೂವಿನ ನೋಡಿದ್ರೆ ನಿಮಗೆ ಅರ್ಥ ಆಗ್ತದೆ. ದಯವಿಟ್ಟು ವೀಕ್ಷಣೆ ಮಾಡಿ, ಒಳ್ಳೆಯ ಒಂದು ಯಶಸ್ವಿಯನ್ನು ಕೋರಬೇಕಂತ ಹೇಳಿ ತಿಳಿ ತಿಳಿಸ್ಕೊತೀನಿ. ನಮ್ಮ ಸ್ಥಳೀಯ ಮುಖಂಡರುಗಳು ಈ ಚಿ ಮೂವಿಯನ್ನು ಮಾಡಿದ್ದಾರೆ. ನಮ್ಮ ಸ್ಥಳೀಯರನ್ನು ನಾವೇ ಬೆಳೆಸಬೇಕು. ಆಗ ಹೆಚ್ಚಿನ ನಮ್ಮ ಜನಾಂಗದವರು ಈ ಮೂವಿನ ನೋಡಬೇಕು. ನೋಡಿ ಈ ಮೂವಿಗೆ ಒಳ್ಳೆಯ ಹೆಸರನ್ನು ತರಬೇಕಂತ ತಿಳಿಸ್ತಾ ಸರ್ಜಾಪುರ ರವಿ ಚಿತ್ರಮಂದಿರದಲ್ಲಿ ಪ್ರದರ್ಶನ ಕಾಣ್ತಾಯಿದೆ. ನಾನು ಸಹ ಒಂದು ಎಲ್ಲರಿಗೂ ಒಂದು ನೂರು ಟಿಕೆಟನ್ನು ಖರೀದಿ ಮಾಡಿ ಎಲ್ಲರನ್ನೂ ಕಳಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ವೀಕ್ಷಣೆ ಮಾಡೋಣ. ಈ ಚಿತ್ರಕ್ಕೆ ಒಳ್ಳೆಯ ಯಶಸ್ಸು ತಂದು ಕೊಡಬೇಕಂತ ಎಲ್ಲರಲ್ಲಿ ಮನವಿ ಮಾಡ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ.
ನಾಳೆ ಆಗಸ್ಟ್ ಮೂವತ್ತರಂದು the rulers cinema ಪ್ರದರ್ಶನವಾಗುತ್ತಿದೆ. ಈ ರೂರಲ್ ಸಿನಿಮಾವನ್ನು ಸಂದೇಶ್ ಅವರು ಚಿತ್ರಕಥೆ ಮತ್ತು ಸಂಭಾಷಣೆಯ ಮೂಲಕ ಮತ್ತು ಒಬ್ಬ ಉತ್ತಮ ನಟ ಈ ಒಂದು ಈ ಚಿತ್ರವನ್ನು ರಾಜ್ಯಾದ್ಯಂತ ನಾಳೆ ಬಿಡುಗಡೆ ಆಗಲಿದೆ. ರಾಜ್ಯದ ಜನರು ಈ ಚಿತ್ರವನ್ನು ನೋಡಿ ಯಶಸ್ವಿಗೊಳಿಸಬೇಕು. ಮುಖ್ಯವಾಗಿ ಈ ಸಿನಿಮಾ ಯಾಕೆ ನೋಡಬೇಕು ಅಂತೇಳಿದ್ರೆ, ಈ ಒಂದು cinema doctor B R Ambedkar ಅವರ ಜೀವನ ಚರಿತ್ರೆ, ಅವರು ನಡೆದು ಬಂದಂಥ ಒಂದು ಚರಿತ್ರೆ ಹಾದಿಯಲ್ಲಿ ಈ ಸಿನಿಮಾವನ್ನು ರೂಪಿಸಿದ್ದಾರೆ. ಮತ್ತು ಹೆಚ್ಚಾಗಿ ಮಹಿಳೆಯರಿಗೋಸ್ಕರ ಈ ಸಿನಿಮಾವನ್ನು ಈ ಚಿತ್ರದಲ್ಲಿ ತೋರಿಸಿದ್ದಾರೆ. ದಯವಿಟ್ಟು ರಾಜ್ಯದ ಜನತೆ ನಾಳೆ ಪ್ರದರ್ಶನವಾಗುತ್ತಿರುವ ಈ ಚಿತ್ರವನ್ನು ನೋಡಿ, ನಾಳೆ ಎಲ್ಲ ಕರ್ನಾಟಕದ ಜನತೆ ಹೋಗಿ ಈ ಒಂದು ಚಿತ್ರವನ್ನು ನೋಡಿ ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ.
The rulers ಚಿತ್ರತಂಡಕ್ಕೆ ಶುಭವಾಗಲಿ. ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಸಮುದಾಯದವರು ನಿರ್ದೇಶನ ಮಾಡಿ ನಿರ್ಮಾಪಿಸಿ ಎಲ್ಲ ಚೆನ್ನಾಗಿ ಚಿತ್ರ ಬಂದಿದೆ. ನಮ್ಮ ದಲಿತ ವರ್ಗದ ಆಮೇಲೆ ಎಲ್ಲ ಶೋಷಿ ಶೋಷಿತ ವರ್ಗಗಳು ನಡೀತಿದ್ದಂಥ ಅನ್ಯಾಯದೆಲ್ಲ ಇದರಲ್ಲಿ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಪ್ರತಿಯೊಬ್ಬರು ಚಿತ್ರ ನೋಡಿ ಚಿತ್ರವನ್ನು ಗೆಲ್ಲಿಸಿ, ಪ್ರತಿ ಜಾತಿ ಜನಾಂಗದವರು ನೋಡಿ ಪಿಕ್ಚರು. ಯಾವ ಯಾವುದೇ ಥರದಲ್ಲಿ ಇದರಲ್ಲಿ ಏನೂ ಭೇದ ಭಾವ ಇಲ್ಲ. ಎಲ್ಲರೂ ಬಂದು ಮೂವಿ ನೋಡಿ ಎಲ್ಲರೂ ಚಲನಚಿತ್ರವನ್ನು ಗೆಲ್ಲಿಸ್ಬೇಕಂತ ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತೀವಿ. ಆನೇಕಲ್ ತಾಲೂಕಲ್ಲಿ ನಮ್ರಾರಿ ಮೊದಲು ನಾವು ತಮಿಳ್ ಪೇಸ್ರು ಪರೀರು ಎಲ್ಲರೂ ಕ್ಲೀನಾಗಿ ಪರಿಂಗೋ ಪಾತಟು ಎಲ್ಲರೂ ನಮ್ರಾರಿ ಬೆಂಬಲ್ಸೋಣ ಎಲ್ಲರೂ ಎಲ್ರಿಗೂ ವಿನಂತಿಸಿಷ್ಟಾಗರು ಎಲ್ಲರೂ ಬಂದು ಪಿಕ್ಚರ್ ಪಾತು ಎಲ್ರಿಗೂ ಗೆಲ್ಸೋಂಗೋ ನಮ್ರಾರಿ ಗೆಲ್ಲೋಣ.
ಏನು ಇವತ್ತು ಒಂದು ಆಗಸ್ಟ್ ಮೂವತ್ತನೇ ತಾರೀಕು the rulers cinema ಚಲನಚಿತ್ರ ಒಂದು ನೀವು ಬಿಡುಗಡೆ ಆಗ್ತಾ ಇದೆ. ಆ ಒಂದು ಬಿಡುಗಡೆ ಆಗ್ತಾ ಇರ್ತಕ್ಕಂಥ ಚಿತ್ರ ಕೋಲಾರದ ಕೆ ಸಂದೇಶ್ರವರು ಒಂದು ಕೋಲಾರ ಕೋಲಾರದಲ್ಲಿ ನಡೆದಂಥ ಒಂದು ನೈಜ ಘಟನೆಯನ್ನು ಇಟ್ಕೊಂಡು ಈ ಒಂದು ಚಲನಚಿತ್ರ ಭಾಳ ಅದ್ಭುತವಾಗಿ ನಿರ್ಮಾ ನಿರ್ಮಿಸಿದ್ದಾರೆ. ದಯವಿಟ್ಟು ಎಲ್ಲರೂ ಈ ಚಿತ್ರವನ್ನು ನೋಡಿ ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊ. ಎಲ್ಲರೂ ಮಿಸ್ಸೇಕದೆ ಇನ್ ಪಿಕ್ಚರೇ ಪಾತು ಕೆ ಸಂದೇಶ್ಗೂ ಬೆಂಬಲವಾಗಿ ನಿಂತ್ಕೊಂಡು ಎಲ್ಲರಿಗೂ ಕೆಟ್ಟರು.
ಈ ರೂರಲ್ಸ್ ಫಿಲಮ್ ಈ ಚಿತ್ರವನ್ನು ಎಲ್ಲರೂ ನೋಡಿ ಆಶೀರ್ವದಿಸಬೇಕಂತ ಎಲ್ಲರನ್ನು ಕೇಳ್ಕೊಳ್ತಾ ಇದ್ದೀನಿ.